ಮಕ್ಕಳ ದಿನಾಚರಣೆ ಅಂಗವಾಗಿ ಸ್ವಾಮಿ ವಿವೇಕಾನಂದ ಪಬ್ಲಿಕ್ ಸ್ಕೂಲ್ ಶ್ರೀರಾಮನಗರದಲ್ಲಿ ನಡೆದ ಮಕ್ಕಳ ದಿನಾಚರಣೆ ಅದ್ಧೂರಿಯಾಗಿ ನಡೆಯಿತು. ಸುಂದರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾರ್ಥಸಾರಥಿ ಅಧ್ಯಕ್ಷ ಸ್ಥಾನವನ್ನ ಶಾಲೆಯ ಮುಖ್ಯ ಶಿಕ್ಷಕಿ ಶಾರುನ್ ಕುಮಾರಿ ವಹಿಸಿದ್ದರು. ಶಾಲೆಯ ಮುಖ್ಯ ಶಿಕ್ಷಕಿ ಮಾತನಾಡಿ, ಮಕ್ಕಳು ಮನೆಯ ದೀಪವಿದ್ದಂತೆ, ಉತ್ತಮವಾದ ಸಮಾಜ ಕಟ್ಟುವಲ್ಲಿ ಅದ್ಭುತ ಶಿಲ್ಪಿಗಳು. ಇಂದಿನ ಮಕ್ಕಳು ನಾಳಿನ ಪ್ರಜೆಗಳು. ದೇಶ ಕಂಡ ಧೀಮಂತ ನಾಯಕ ಜವಾಹರ್ಲಾಲ್ ನೆಹರು ಆಶಯದಂತೆ ಒಡೆದಿರುವ ಮನಸ್ಸುಗಳನ್ನು ಒಂದುಗೂಡಿಸುವ ಕಾಯಕ ನಿಮ್ಮದಾಗಲಿ ಎಂದು ಹೇಳಿದರು. ಮಕ್ಕಳ ದಿನಾಚರಣೆಯ ಅಂಗವಾಗಿ ಮಕ್ಕಳಿಗೆ ಕೆಲವು ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಿ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮವನ್ನು ಶಿಕ್ಷಕಿಯರಾದ ಶ್ರೀಮತಿ ದೀಪಾ ಮತ್ತು ಶ್ರೀಮತಿ ಲಕ್ಷ್ಮೀ ಭವಾನಿ ನಿರೂಪಿಸಿದರು.
ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ, ವಿನಾಯಕ ವಿದ್ಯಾದಾಯಕ ದೇವ, ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು. ಪಾಶಾಂಕುಶಧರ ಮೂಷಿಕ ವಾಹನ ಸರ್ಪಾಲಂಕೃತನೇ ಗಜಾನನ, ಪಾಶಾಂಕುಶಧರ ಮೂಷಿಕ ವಾಹನ ಸರ್ಪಾಲಂಕೃತನೇ ಗಜಾನನ. ಆದಿಪೂಜಿತ ನೀನು ವೇದವಂದಿತ ನೀನು, ಆದಿಪೂಜಿತ ನೀನು ವೇದವಂದಿತ ನೀನು, ಮೋದಕ ಪ್ರಿಯ ನೀನು ಗಜಾಧಿಪ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು. ಗಿರಿಜಾ ಸುತನಿಗೆ ಗರಿಕೆಯ ಸಲ್ಲಿಸುವೆ, ಪರಿಹರಿಸು ಪಾಪ ಗಣಾಧಿಪ. ಗಿರಿಜಾ ಸುತನಿಗೆ ಗರಿಕೆಯ ಸಲ್ಲಿಸುವೆ, ಪರಿಹರಿಸು ಪಾಪ ಗಣಾಧಿಪ. ರಕ್ತವರ್ಣನು ನೀನು ಲಂಬೋದರ ನೀನು, ರಕ್ತವರ್ಣನು ನೀನು ಲಂಬೋದರ ನೀನು, ರಕ್ಷಿಸಿ ಕಾಪಾಡು ಗಣನಾಯಕ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ. ವಿನಾಯಕ ವಿದ್ಯಾದಾಯಕ ದೇವ, ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ಶರಣು ನಿನಗೆ ಶರಣು ವಿನಾಯಕ.
ರವಿಕೋಟಿ ತೇಜನಿಗೆ, ವಿಘ್ನ ನಿವಾರಕಗೆ, ವಿಶ್ವವಿನಾಯಕಗೆ ಪ್ರಥಮಾಂಜಲಿ, ಪ್ರಥಮ ಪುಷ್ಪಾಂಜಲಿ.
ಎಲ್ಲೋ ಚಿನುಗಿರುವ ನೀರು ಎಲ್ಲೋ ಝರಿಯಾಗಿ ಹರಿದು ಎಲ್ಲೋ ಸಾಗರವ ಸೇರೋ ಪ್ರೀತಿ ಎಲ್ಲೋ ರವಿ ಬರುವ ಸಮಯ ಎಲ್ಲೋ ಹೂವರಳೋ ಸರಸ ಎಲ್ಲೋ ಚಿಲಿಪಿಲಿಯ ಭಾವವು ಮುಂಜಾನೆ ಮಂಜು ಹನಿ ಭೂಮಿ ತಂಪಾಗಿ ತೀಡಿರುವ ಪ್ರೇಮ ಕೆಂಪಾದ ಕಿರಣ ತುಸು ಹಾಯಾಗಿ ಮುತ್ತಿಟ್ಟ ಕೆವಿಗುಟ್ಟು ಪ್ರೇಮ.
కృష్ణ ముకుంద కన్నే కృష్ణింద జడతో నా మనసు లాగేసిందా. మృగవదన మృతినై పరిపాలించానా చలో అంతగా నచ్చావమ్ము అనసూయమ్మ. కృష్ణ ముకుంద కన్నే కిష్కింద జడతో నా మనసు లాగేసిందా.
कलियों जैसा हुस्न छुपाया, अदा में नूर है आया, साथ मरे और 77 गया, बेमतलब को क्यों ऐसा बनाया।
तेरा जिससे पड़ गया पाला, अच्छे को गलत कर डाला। तेरा नहीं तेरा कोई दोष दोष, तेरा हुस्न ही जबरदस्त दस्त। तू चीज बड़ी है मस्त मस्त, तू चीज बड़ी है मस्त, तू चीज बड़ी है मस्त मस्त।
मैं चीज बड़ी हूँ मस्त।
Shit.
ಮಂತ್ರಿಗಳೇ, ನಮ್ಮ ರಾಜ್ಯದಲ್ಲಿ ಎಲ್ಲ ಪ್ರಜೆಗಳು ಸುಖವಾಗಿದ್ದಾರೆ?
ಪ್ರಭುಗಳೇ, ಹೌದು ಪ್ರಭುಗಳೇ, ಎಲ್ಲಾ ಪ್ರಜೆಗಳು ಸುಖವಾಗಿದ್ದಾರೆ.
ಆಗಲಿ.
ಪ್ರಭುಗಳೇ, ಬೇರೆ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಸಂಗೀತಗಾರರು ಬಂದಿದ್ದಾರೆ, ಕರೆಯಲೇ?
ಹೇಳಿ ಮಂತ್ರಿಗಳೇ. ಆಗಲಿ, ಕರೆಸಿ.
ಸೈನಿಕರೇ, ಸಂಗೀತಗಾರರನ್ನು ಕರೆದುಕೊಂಡು ಬನ್ನಿ.
ನಿಮ್ಮನ್ನು ರಾಜರು ಕರೆದಿದ್ದಾರೆ. ನೀವೇನಾ ಸಂಗೀತಗಾರರು? ಕುಳಿತುಕೊಳ್ಳಿ.
ಹಾಡಿ ನೋಡೋಣ.
ನೀಡು ಶಿವ ನೀಡದಿಗು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ನಾಯಕಿ ಅಂಜಲಿ ನೀ ನನ್ನ ಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ.
ನೀವು ಬಹಳ ಚೆನ್ನಾಗಿದೆ. ಈ ಹಾಡು ನನಗೆ ತುಂಬಾ ಇಷ್ಟವಾಗಿದೆ. ನಾನು ನಿಮಗೆ ಒಂದು ಕಾಣಿಕೆ ಕೊಡಬೇಕೆಂದು ಅನಿಸಿದೆ.
ಆಯ್ತು ಪ್ರಭುಗಳೇ.
ತಗೊಳ್ಳಿ. ಹಾಗಾದರೆ ಇನ್ನು ಮುಂದೆ ನನ್ನ ರಾಜ್ಯದಲ್ಲಿ ಎಲ್ಲಾ ಪ್ರಜೆಗಳು ಆಡುತ್ತಾ ಮಾತಾಡಬೇಕೆಂದು ನನ್ನ ಆಜ್ಞೆ. ಮಂತ್ರಿಗಳೇ, ಇದನ್ನು ಡಂಗುರ ಬಾರಿಸಿರಿ.
ಆಯ್ತು ಪ್ರಭುಗಳೇ.
ಆಯ್ತು, ನೀವು ಹೊರಡು.
ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ. ಇಂದಿನಿಂದ ನಮ್ಮ ರಾಜ್ಯದಲ್ಲಿ ಎಲ್ಲ ಪ್ರಜೆಗಳು ಹಾಡಿನ ಮೂಲಕ ಮಾತನಾಡಬೇಕೆಂದು ನಮ್ಮ ರಾಜರ ಆಜ್ಞೆ ಆಗಿದೆ. ಯಾರಾದರೂ ಹಾಡಿನ ಮೂಲಕ ಮಾತನಾಡದಿದ್ದರೆ ಅವರನ್ನು ಗಲ್ಲಿಗೇರಿಸಲಾಗುತ್ತದೆ. ಎಲ್ಲ ಪ್ರಜೆಗಳು ಹಾಡಿನ ಮೂಲಕ ಮಾತನಾಡಬೇಕು.
ಮಹಾರಾಜರಿಗೆ, ಮಹಾರಾಜರಿಗೆ.
ಮಂತ್ರಿಗಳೇ, ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಆಡುತ್ತಾ ಮಾತನಾಡುತ್ತಿದ್ದಾರೆ.
ಪ್ರಭುಗಳೇ, ಹೌದು ಪ್ರಭುಗಳೇ, ಎಲ್ಲಾ ಪ್ರಜೆಗಳು ಆಡ್ತಾ ಮಾತನಾಡುತ್ತಿದ್ದಾರೆ.
ಆಗಲಿ.
ಮಹಾರಾಜರಿಗೆ ನಮ್ಮ ನಮಸ್ಕಾರಗಳು. ಮಹಾರಾಜರೇ, ಮಹಾರಾಜರೇ, ನಿಮ್ಮ ತಂದೆ, ನಿಮ್ಮ ತಂದೆ ತೀರಿಕೊಂಡಿದ್ದಾರೆ, ತೀರಿಕೊಂಡಿದ್ದಾರೆ.
ಏನಾಯ್ತು? ನಮ್ಮ ತಂದೆ
ಆ ಓ.
ಏನು ಹೇಳುತ್ತಿರುವೆ? ನಮ್ಮ ತಂದೆ ಸತ್ತದಕ್ಕಾಗಿ ನೀವು ಆಡುತ್ತಾ ಹೇಳುತ್ತಿರುವೆ? ಮಂತ್ರಿಗಳೇ, ಇವರನ್ನು ಗಲ್ಲಿಗೇರಿಸಿರಿ.
ಸಾಧ್ಯವಿಲ್ಲ ಪ್ರಭುಗಳೇ.
ಏಕೆ ಸಾಧ್ಯವಿಲ್ಲ?
ಏಕೆಂದರೆ ನೀವು ಹೇಳಿದಿರಲ್ಲ ಪ್ರಭುಗಳೇ, ಎಲ್ಲಾ ಪ್ರಜೆಗಳು ಆಡ್ತಾ ಮಾತನಾಡಬೇಕೆಂದು.
ಹೌದಾ? ಹಾಗಾದರೆ ಸರಿ. ಇನ್ನು ಮುಂದೆ ಎಲ್ಲಾ ಪ್ರಜೆಗಳು ಅಳುತ್ತಾ ಮಾತನಾಡಬೇಕೆಂದು ನನ್ನ ಆಜ್ಞೆ. ಮಂತ್ರಿಗಳೇ, ಇದನ್ನು ಡಂಗುರ ಬಾರಿಸಿರಿ.
ಆಯ್ತು ಪ್ರಭುಗಳೇ.
ಆಯ್ತು, ನೀವು ಹೊರಡಿ.
ಕೇಳ್ರಪ್ಪ ಕೇಳ್ರಿ, ಇಂದಿನಿಂದ ನಮ್ಮ ರಾಜ್ಯದಲ್ಲಿ ಎಲ್ಲಾ ಪ್ರಜೆಗಳು ಅಳುತ್ತಾ ಮಾತನಾಡಬೇಕೆಂದು ನಮ್ಮ ರಾಜರ ಆಜ್ಞೆ. ಯಾರಾದರೂ ಅಳುತ್ತಾ ಮಾತನಾಡದಿದ್ದರೆ ಅವರನ್ನ ಗಲ್ಲಿಗೇರಿಸಲಾಗುತ್ತದೆ. ಎಲ್ಲಾ ಪ್ರಜೆಗಳು ಅಳುತ್ತಾ ಮಾತನಾಡಬೇಕು.
ಮಹಾರಾಜರಿಗೆ, ಮಹಾರಾಜರಿಗೆ.
ಮಂತ್ರಿಗಳೇ, ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ಅಳುತ್ತಾ ಮಾತನಾಡುತ್ತಿದ್ದಾರೆ.
ಪ್ರಭುಗಳೇ, ಹೌದು ಪ್ರಭುಗಳೇ, ಎಲ್ಲಾ ಪ್ರಜೆಗಳು ಅಳುತ್ತಾ ಮಾತನಾಡುತ್ತಿದ್ದಾರೆ.
ಆಗಲಿ. ಏನಾಯ್ತು? ಏನಾಯ್ತು ಹೇಳ್ರಿ.
ಗಂಡು ಮಗು ಆಗಿದೆ ಮಹಾರಾಜರೇ.
ಏನು, ನನಗೆ ಗಂಡು ಮಗು ಹುಟ್ಟಿದ್ದು ನಿಮಗೆ ಅಳುತ್ತಾ ಅಳುತ್ತಿರುವೆ? ಇದು ಸಂತೋಷದ ವಿಷಯ. ಮಂತ್ರಿಗಳೇ, ಇವರನ್ನು ಗಲ್ಲಿಗಾರಿಸಿರಿ.
ಸಾಧ್ಯವಿಲ್ಲ ಪ್ರಭುಗಳೇ.
ಏಕೆ ಸಾಧ್ಯವಿಲ್ಲ?
ಏಕೆಂದರೆ ನೀವು ಹೇಳಿದ್ದೀರಲ್ಲ ಪ್ರಭುಗಳೇ, ಎಲ್ಲಾ ಪ್ರಜೆಗಳು ಅಳುತ್ತಾ ಮಾತನಾಡಬೇಕೆಂದು.
ಹೌದಾ? ಹಾಗಾದರೆ ಸರಿ. ಇನ್ನು ಮುಂದೆ ನನ್ನ ರಾಜ್ಯದಲ್ಲಿ ಎಲ್ಲಾ ಪ್ರಜೆಗಳು ನಗುತ್ತಾ ಮಾತಾಡಬೇಕೆಂದು ನನ್ನ ಆಜ್ಞೆ. ಮಂತ್ರಿಗಳೇ, ಇದನ್ನು ಡಂಗರ ಬಾರಿಸಿರಿ.
ಆಯ್ತು ಪ್ರಭುಗಳೇ.
ಆಯ್ತು, ಆಯ್ತು, ನೀವು ನೋಡ್ರಿ, ನಾನು ಬರುತ್ತೇನೆ.
ಕೇಳ್ರಿ, ಕೇಳ್ರಪ್ಪ ಕೇಳ್ರಿ, ಎಂದಿನಿಂದ ನಮ್ಮ ರಾಜ್ಯದಲ್ಲಿ ಎಲ್ಲಾ ಪ್ರಜೆಗಳು ನಗುತ್ತಾ ಮಾತನಾಡಬೇಕೆಂದು ನಮ್ಮ ರಾಜರ ಆಜ್ಞೆ ಆಗಿದೆ. ಯಾರಾದರೂ ನಗುತ್ತಾ ಮಾತನಾಡದಿದ್ದರೆ ಅವರನ್ನು ಗಲ್ಲಿಗೇರಿಸಲಾಗುತ್ತದೆ. ಎಲ್ಲಾ ಪ್ರಜೆಗಳು ನಗುತ್ತಾ ಮಾತನಾಡಬೇಕು.
ಮಹಾರಾಜರಿಗೆ, ಮಹಾರಾಜರಿಗೆ.
ಮಂತ್ರಿಗಳೇ, ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ನಗುತ್ತಾ ಮಾತನಾಡುತ್ತಿದ್ದಾರೆ.
ಪ್ರಭುಗಳೇ, ಹೌದು ಪ್ರಭುಗಳೇ, ಎಲ್ಲಾ ಪ್ರಜೆಗಳು ನಗುತ್ತಾ ಮಾತನಾಡುತ್ತಿದ್ದಾರೆ.
ಆಗಲಿ. ಏನಾಯ್ತು? ನಮಸ್ಕಾರ.
ರಾಜರೇ, ರಾಜರೇ, ಬೇರೆ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಯುದ್ಧಕ್ಕೆ ಬರ್ತಿದ್ದಾರೆ.
ಬೇರೆ ರಾಜ್ಯದಿಂದ ನಮ್ಮ ರಾಜ್ಯದ ಮೇಲೆ ಯುದ್ಧ ಮಾಡಲು ಬರ್ತಿದ್ದಾರೆ, ಅದಕ್ಕಾಗಿ ನೀವು ನಗುತ್ತಾ ಅಳುತ್ತಿರುವೆ. ಮಂತ್ರಿಗಳೇ, ಇವರನ್ನು ಗಲ್ಲಿಗಾರಿಸಿರಿ.
ಸಾಧ್ಯವಿಲ್ಲ ಪ್ರಭುಗಳೇ.
ಏಕೆ ಸಾಧ್ಯವಿಲ್ಲ?
ಏಕೆಂದರೆ ನೀವು ಹೇಳಿದ್ದೀರಲ್ಲ ಪ್ರಭುಗಳೇ, ಎಲ್ಲಾ ಪ್ರಜೆಗಳು ಕುಣಿತ ಮಾತನಾಡಬೇಕೆಂದು, ನಗುತ್ತಾ ಮಾತನಾಡಬೇಕೆಂದು.
ನಗುತ್ತಾ. ಹೌದಾ? ಹಾಗಾದರೆ ಸರಿ. ಇನ್ನು ಮುಂದೆ ನನ್ನ ರಾಜ್ಯದಲ್ಲಿ ಎಲ್ಲಾ ಪ್ರಜೆಗಳು ಕುಣಿಯುತ್ತಾ ಮಾತಾಡಬೇಕೆಂದು ನನ್ನ ಆಜ್ಞೆ. ಮಂತ್ರಿಗಳೇ, ಇದನ್ನು ಡಂಗುರ ಬಾರಿಸಿ.
ಆಯ್ತು, ಕೇಳ್ರಿ, ಕೇಳ್ರಪ್ಪ ಕೇಳ್ರಿ, ಇಂದಿನಿಂದ ನಮ್ಮ ರಾಜ್ಯದಲ್ಲಿ ಎಲ್ಲಾ ಪ್ರಜೆಗಳು ಕುಣಿತ ಮಾತನಾಡಬೇಕೆಂದು ನಮ್ಮ ರಾಜರ ಆಜ್ಞೆ ಆಗಿದೆ. ಯಾರಾದರೂ ಕುಣಿತ ಮಾತನಾಡದಿದ್ದರೆ ಅವರನ್ನ ಗಲ್ಲಿಗೇರಿಸಲಾಗುತ್ತದೆ. ಎಲ್ಲಾ ಪ್ರಜೆಗಳು ಕುಣಿತ ಮಾತನಾಡಬೇಕು.
ಮಹಾರಾಜರಿಗೆ, ಮಹಾರಾಜರಿಗೆ.
ಮಂತ್ರಿಗಳೇ, ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ಕುಣಿಯುತ್ತಾ ಮಾತನಾಡುತ್ತಿದ್ದಾರೆ.
ಪ್ರಭುಗಳೇ, ಹೌದು ಪ್ರಭುಗಳೇ, ಎಲ್ಲಾ ಪ್ರಜೆಗಳು ಕುಣಿಯುತ್ತಾ ಮಾತನಾಡುತ್ತಿದ್ದಾರೆ.
ಆಗಲಿ.
ಮಹಾರಾಜರೇ, ನಮ್ಮ ಸೈನಿಕರು ಯುದ್ಧದಲ್ಲಿ ಸೋತಿದ್ದಾರೆ ಮಹಾರಾಜರೇ.
ಏನಾಯ್ತು? ನಿಲ್ಲಿಸಿ. ನಮ್ಮ ಸೈನಿಕರು ಯುದ್ಧದಲ್ಲಿ ಸೋತಿದ್ದಕ್ಕಾಗಿ ನೀವು ಕುಣಿಯುತ್ತಾ ಇರುವೆ? ಮಂತ್ರಿಗಳೇ, ಇವರನ್ನು ಗಲ್ಲಿಗೆ ಹಾಕಿರಿ.
ಸಾಧ್ಯವಿಲ್ಲ ಪ್ರಭುಗಳೇ.
ಏಕೆ ಸಾಧ್ಯವಿಲ್ಲ?
ಏಕೆಂದರೆ ನೀವು ಹೇಳಿದ್ದೀರಲ್ಲ ಪ್ರಭುಗಳೇ, ಎಲ್ಲಾ ಪ್ರಜೆಗಳು ಕುಣಿತ ಮಾತನಾಡಬೇಕೆಂದು.
ಹೌದಾ? ಹಾಗಾದರೆ ಸರಿ. ಇನ್ನು ಮುಂದೆ ನನ್ನ ರಾಜ್ಯದಲ್ಲಿ ಎಲ್ಲಾ ಪ್ರಜೆಗಳು ಮೊದಲಿನಂತೆ ಹೇಗೆ ಮಾತನಾಡುತ್ತಿದ್ದಾರೋ ಹಾಗೆ ಮಾತನಾಡಬೇಕೆಂದು ನನ್ನ ಆಜ್ಞೆ. ಮಂತ್ರಿಗಳೇ, ಇದನ್ನು ಡಂಗುರ ಬಾರಿಸಿರಿ.
ಆಯ್ತು ಪ್ರಭುಗಳೇ.
ಆಯ್ತು, ನೀವು ಓಡೋರಿ.
ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ. ಇಂದಿನಿಂದ ನಮ್ಮ ರಾಜ್ಯದಲ್ಲಿ ಎಲ್ಲ ಪ್ರಜೆಗಳು ಮೊದಲಿನಂತೆ ಮಾತನಾಡಬೇಕೆಂದು ನಮ್ಮ ರಾಜರ ಆಜ್ಞೆ ಆಗಿದೆ. ಯಾರಾದರೂ ಮೊದಲಿನಂತೆ ಮಾತನಾಡದಿದ್ದರೆ ಅವರನ್ನು ಗಲ್ಲಿಗೇರಿಸಲಾಗುತ್ತದೆ. ಎಲ್ಲಾ ಪ್ರಜೆಗಳು ಮೊದಲಿನಂತೆ ಮಾತನಾಡಬೇಕು.
ಮಹಾರಾಜರಿಗೆ, ಮಹಾರಾಜರಿಗೆ.
ಮಂತ್ರಿಗಳೇ, ನಮ್ಮ ರಾಜ್ಯದಲ್ಲಿ ಎಲ್ಲಾ ಪ್ರಜೆಗಳು ಮೊದಲಿನಂತೆ ಮಾತನಾಡ್ತಾರೆ.
ಪ್ರಭುಗಳೇ, ಹೌದು ಪ್ರಭುಗಳೇ, ಎಲ್ಲಾ ಪ್ರಜೆಗಳು ಮೊದಲಿನಂತೆ ಮಾತನಾಡುತ್ತಿದ್ದಾರೆ.
ಆಗಲಿ. ಮಂತ್ರಿಗಳೇ, ಎಲ್ಲಾ ಪ್ರಜೆಗಳನ್ನು ಕರೆಸಿ.
ಆಯ್ತು ಪ್ರಭುಗಳೇ. ಸೈನಿಕರೇ, ಎಲ್ಲಾ ಪ್ರಜೆಗಳನ್ನು ಕರೆದುಕೊಂಡು ಬನ್ನಿ.